ಸನವಳ್ಳಿ ಚಿಗಳ್ಳಿ ಜಲಾಶಯಕ್ಕೆ ಬಾಗಿನ ಅರ್ಪಣೆ. ಮುಂಡಗೋಡ ತಾಲೂಕಿನ ಹಾಗೂ ಚಿಗಳ್ಳಿ ಜಲಾಶಯಗಳ ದೇಶಕ್ಕೆ ಬೆನ್ನೆಲುಬು ಆಗಿರುವ ರೈತರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದರು. ಅವರು ಬುಧವಾರ ಸನವಳ್ಳಿ ಹಾಗೂ ಚಿಗಳ್ಳಿ ಜಲಾಶಯಕ್ಕೆ ಗಂಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದ ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದರು. ಸಣ್ಣವಳ್ಳಿ ಜಲಾಶಯ ಪಟ್ಟಣ ವ್ಯಾಪ್ತಿಯ ಜನರಿಗೆ ನೀರು ನೀಡುವ ಜಲಾಶಯವಾಗಿದೆ. ದೇಶದ ಅನ್ನದಾತರಿಗೆ ಅನುಕೂಲ ಆಗಲೆಂದು ನಾನು ಹಾಗೂ ಮಾಜಿ ಶಾಸಕ ವಿಎಸ್ ಪಾಟೀಲ್ ಹಾಗೂ ಪಂಚಾಯತ್ ಅಧ್ಯಕ್ಷ ಸೇರಿದಂತೆ ಮುಖಂಡರು ಸೇರಿ ಗಂಗಾಮಾತೆಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದ್ದೇವೆ. ಜಲಾಶಯಗಳ ಅಭಿವೃದ್ಧಿಗೆ ನಿರೀಕ್ಷೆ ಇದೆ ಎಂಬ ಆರೋಪವಿದೆ. ಈ ಬಗ್ಗೆ ಪಂಪನವರು ಸನವಳ್ಳಿ ಜಲಾಶಯದಿಂದ ನೀರು ಸರಬರಾಜು ಮಾಡುತ್ತಾರೆ. ಹಾಗಾಗಿ ಪಂಪನವರು ಸನವಳ್ಳಿ ಅಭಿವೃದ್ಧಿಗೆ ಅನುದಾನ ಮೀಸಲಿಡಬೇಕು ಎಂದರು. ಮಾಜಿ ಶಾಸಕ ವಿಎಸ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಶ್ರೀ ಕೃಷ್ಣ ಹಿರೇಹಳ್ಳಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ರವಿಗೌಡ ಪಾಟೀಲ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸುಧಾ ಬೋವಿ, ತಾಲೂಕ್ ಪಂಚಾಯತ್ ಇಒ ಟಿ.ವೈ. ದಾಸನಕೊಪ್ಪ, ಪ್ರಮುಖರಾದ ಶ್ರೀ ಸಿದ್ದು ಹಡಪದ್, ಶ್ರೀ ಜ್ಞಾನದೇವ ಗುಡಿಹಾಳ್, ಕೆಸಿ ಗಲ್ಲಬಿ, ಶ್ರೀ ರಾಜು ಗುಬ್ಬಕ್ನವರ್, ಶ್ರೀ ಮಂಜು ಕೋಣನಕೆರೆ, ಸುರೇಶ್ ಕೆರೆ ಹೊಲದವರು ಸೇರಿದಂತೆ ಪಂಚಾಯತ್, ಗ್ರಾಮ ಪಂಚಾಯಿತಿ ಸದಸ್ಯರು ಇದ್ದರು. ಮುಂಡಗೋಡ ಶಾಸಕ ಶಿವರಾಂ ಹೆಬ್ಬಾರ್ ಹಾಗೂ ಮಾಜಿ ಶಾಸಕ ವಿಎಸ್ ಪಾಟೀಲರು ಬೆಂಬಲಿಗರು ಜೊತೆ ಸನವಳ್ಳಿ ಹಾಗೂ ಚಿಗಳ್ಳಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದರು. ವರದಿ ಬಿಎಸ್ ತೋಟಯ್ಯನವರ್.